ಸರೋಜಾ, ಸುಹಾಸ್ಗೆ ಕಾಲ್ ಮಾಡು. ಇಲ್ಲಿ ಒಂದೇ ಒಂದು ಆಟೋ ಬೇರೆ ಇಲ್ಲ. ಕಾಲ್ ಮಾಡಿ ಬಂದು ಕರ್ಕೊಂಡು ಹೋಗಕ್ ಹೇಳು.
ನಾನ್ ನಿಮ್ಮತ್ರ ಮೊದ್ಲೇ ಹೇಳಿದೆ, ಸ್ವಲ್ಪ ಬೇಗ ಹೊರಡಿ, ಕತ್ಲೆ ಆದ್ರೆ ಮನೆಗೆ ಹೋಗೋಕೆ ತೊಂದ್ರೆ ಆಗ್ತದೆ ಅಂತ. ನನ್ ಮಾತೆಲ್ ಕೇಳ್ತೀರಾ? ಪಾಪ, ಈ ಕತ್ಲೆಗೆ, ಈ ಮಳೆಗೆ ಅವನಿಲ್ಲಿವರೆಗೂ ಬರ್ಬೇಕಲ್ವಾ? ಪಾಪ ಮಗ ಸೊಸೆ ಇಬ್ರು ಮಲಗಿದ್ರೋ ಏನೋ. ಇಲ್ಲಿ ಒಂದು ಆಟೋ ಕೂಡ ಇಲ್ಲ. ನಿಲ್ಲಿ, ಸುಹಾಸ್ಗೆ ಕಾಲ್ ಮಾಡ್ತೀನಿ.
ಅಮ್ಮ, ನೀನೇನೂ ತಲೆಬಿಸಿ ಮಾಡ್ಕೋಬೇಡ. ನೀನ್ ಡಾಕ್ಟರ್ ಕೊಟ್ಟ ಮಾತ್ರೆಗಳನ್ ತಗೋ, ಎದೆ ನೋವು ಕಮ್ಮಿ ಆಗುತ್ತೆ. ಕಮ್ಮಿ ಆಗಿಲ್ಲ ಅಂದ್ರೆ ನಾಳೆ ಹೇಳು, ನಾನೇ ಬಂದು ಹಾಸ್ಪಿಟಲ್ಗೆ ಕರ್ಕೊಂಡೋಗ್ತೀನಿ, ಆಯ್ತಾ?
ಫೋನ್ ಆಗ್ಲಿಂದ ಅಷ್ಟು ರಿಂಗ್ ಆಗ್ತಾ ಇದೆ, ಏನ್ ಮಾಡ್ತಾ ಇದೀಯಾ? ಯಾರ್ ಫೋನ್ ಅಂತ ಒಂಚೂರು ನೋಡ್ಬಾರ್ದಾ? ಇಷ್ಟು ರಾತ್ರಿಯಲ್ಲಿ ಫೋನ್ ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಎಮರ್ಜೆನ್ಸಿ ಇರ್ಬೇಕು. ಮೊದ್ಲು ಫೋನ್ ಎತ್ತಿ ಮಾತಾಡು. ಏನ್ ಮಾಡ್ತಾ ಇದೀಯಾ ನೀನು?
ಅಮ್ಮ, ನಾನ್ ನಿನಗ್ ನಾಳೆ ಬೆಳಗ್ಗೆ ಫೋನ್ ಮಾಡ್ತೀನಿ. ನೀನೇನೂ ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ, ಆಯ್ತಾ? ನಾಳೆ ಫೋನ್ ಮಾಡ್ತೀನಿ, ಹುಷಾರು. ಯಾವ ದರಿದ್ರದವುಗಳು ನೆಮ್ಮದಿಯಾಗಿ ಅಮ್ಮನ್ ಹತ್ರ ಮಾತಾಡೋಕೂ ಬಿಡಲ್ಲ. ಯಾರ ಜೀವ ಹೋಯ್ತು ಅಂತ ಕಾಲ್ ಮಾಡ್ತಾ ಇದ್ದಾರೋ. ಅಮ್ಮ ಪಾಪ ಎದೆ ನೋವು ಅಂತ ಟೆನ್ಷನ್ ಮಾಡ್ಕೊಂಡಿದ್ಲು.
ಎಲ್ಲೇ ಇದ್ಯಾ? ಫೋನ್ ನೋಡೆ.
ಅಯ್ಯೋ, ಬಂದೆ ರೀ, ರೂಮ್ನಲ್ಲಿದ್ದೀನಿ, ನೋಡ್ತಾ ಇದ್ದೀನಿ.
ಅತ್ತೆ ಯಾಕ್ ಫೋನ್ ಮಾಡ್ತಾ ಇದ್ದಾರೆ? ಅದು ಈ ರಾತ್ರಿಯಲ್ಲಿ?
ಹೋ, ನಿನ್ನೆ ರಾತ್ರಿನೂ ಅವ್ರ್ ಫೋನ್ಗೆ ಕಾಲ್ ಮಾಡಿದಾರಲ್ವಾ, ನಾನೇ ರಿಸೀವ್ ಮಾಡಿದ್ದೆ. ಊರಿಂದ ಹೊರ್ಟಿದೀವಿ, ನಾಳೆ ರಾತ್ರಿ ಹೊತ್ತಿಗ್ ಮನೆಗ್ ಬರ್ತೇವೆ ಅಂತ ಹೇಳಿದ್ರು.
ಒಂದು ತಿಂಗಳು ನೆಮ್ಮದಿಯಾಗಿದ್ವಿ, ಮತ್ತೆ ವಕ್ರಿಸಿತಲ್ವಾ ದರಿದ್ರಗಳು. ಅಲ್ಲೇ ಊರಲ್ಲೇ ಸಾಯಕೇನು ಇವ್ರಿಗೆ, ಇಲ್ಲ್ ಬಂದು ನಮ್ ಪ್ರಾಣ ತಿಂತಾರೆ.
ಗಂಡ ಹೆಂಡತಿಗೆ ಪ್ರೈವಸಿ ಬೇಕು ಅಂತ ಕಾಮನ್ ಸೆನ್ಸ್ ಇಲ್ಲ. ಇನ್ನೂ ನನ್ ಗಂಡನ್ಗೊಂದ್ ಮೊದ್ಲೇ ಬುದ್ಧಿ ಇಲ್ಲ. ಅವ್ರನ್ನ ಅಲ್ಲೇ ಇರೋಕ್ ಹೇಳಿ ಅಂದ್ರೆ, ಅಪ್ಪ ಅಮ್ಮ ಪಾಪ ಕಣೆ, ಅಲ್ಲ್ ಹೇಗಿರ್ತಾರೆ ಇಬ್ರೇ ಅಂತ ನನ್ ಮೇಲ್ ರೇಗಾಡ್ತಾರೆ. ಇಲ್ ನನ್ ಗಂಡ ತಂದಿದ್ದನ್ನ ಹಾಯಾಗ್ ತಿನ್ಕೊಂಡು ಬಿದ್ಕೊಂಡಿರ್ತಾರೆ. ಊರಲ್ ದುಡ್ಕೊಂಡ್ ತಿನ್ನೋಕೆ ಏನ್ ರೋಗ ಇವ್ರಿಗೆ? ನಿನ್ನೆ ರಾತ್ರಿ ಹೊರ್ತಿದಾರಂದ್ರೆ ಇಷ್ಟೊತ್ತಿಗಾಗ್ಲೇ ಬಸ್ ಸ್ಟ್ಯಾಂಡಿನಲ್ಲಿ ಇಳಿದುಕೊಂಡಿರ್ತಾರೆ. ಮೋಸ್ಟ್ಲಿ ನನ್ ಗಂಡನತ್ರ ಬಸ್ ಸ್ಟ್ಯಾಂಡ್ಗೆ ಬಂದು ಕರ್ಕೊಂಡ್ ಹೋಗು ಅಂತ ಹೇಳೋಕೆ ಕಾಲ್ ಮಾಡಿದಿರ್ಬೇಕು. ನನ್ ಗಂಡ ಏನ್ ಕೆಲ್ಸ್ದವ್ನ? ಬೇಕಾದ ಆಟೋದಲ್ ಬಂದ್ ಸಾಯ್ಲಿ, ಆಟೋ ಇಲ್ಲ ಅಂದ್ರೆ ಅಲ್ಲೇ ಮಲ್ಕೊಂಡ್ ಬೆಳಗ್ಗೆ ಎತ್ಕೊಂಡ್ ಬರ್ಲಿ.
ಮೊದ್ಲು ಮೊಬೈಲ್ನ ಸೈಲೆಂಟ್ಗೆ ಹಾಕ್ಬೇಕು.
ರೀ, ಅವರಿಬ್ರು ಮಲ್ಗಿದ್ದಾರೆ ಅನ್ಸುತ್ತೆ. ಪಾಪ, ಅವ್ರಿಗ್ಯಾಕ್ ತೊಂದ್ರೆ ಕೊಡೋದು? ಒಂದಿನ ಇಲ್ಲೇ ಎಲ್ಲಾದ್ರೂ ಮಲ್ಕೊಳ್ಳೋಣ. ನಾಳೆ ಬೆಳಗ್ಗೆ ಹೋದ್ರೆ ಆಯ್ತು.
ಹ್ಞೂ, ಆಯ್ತು, ಸರಿ ಕಣೆ. ಆದರೆ ಸಿಕ್ಕಾಪಟ್ಟೆ ಹಸುವಾಗ್ತಾ ಇದೆ. ಹೋಟೆಲ್ ಕೂಡ ಬಂದಾಗಿದೆ.
ಒಂದ್ ರಾತ್ರಿ ಅಲ್ವಾ, ಕಣ್ಮುಚ್ಚಿ ಕಣ್ ತೆಗೆಯೋದ್ರೊಳಗೆ ಬೆಳಗಾಗುತ್ತೆ. ಒಂದಿನ ಹಸಿವು ತಡ್ಕೊಂಡ್ರೆ ಏನೂ ಆಗೋದಿಲ್ಲ, ಆಯ್ತಾ?
ಯಾರೇ ಫೋನ್ ಮಾಡಿದ್ದು?
ಅದು ಅದು ನಮ್ಮಮ್ಮ ಫೋನ್ ಮಾಡಿದ್ರಿ. ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂತ ನಿಮ್ ಫೋನಿಗ್ ಮಾಡಿದ್ರು.
ಪಾಪ ಅಮ್ಮನಿಗೆ ಮನೆಯೊಳಗೆ ಇದ್ದು ಇದ್ದು ಬೋರ್ ಆಗ್ತಿದೆ ಅಂತೆ. ಅಣ್ಣ ಕೆಲ್ಸ, ಮೀಟಿಂಗ್, ಅದು ಇದು ಅಂತ ಹೊರ್ಗಡೆನೇ ಇರ್ತಾನೆ. ಅದಲ್ದೆ ಇವತ್ತು ಅಮ್ಮನಿಗೆ ಸ್ವಲ್ಪ ಎದೆ ನೋವಾಗ್ತಾ ಇದೆ ಅಂತ ಹೇಳ್ತಿದ್ರು. ನಾಳೇನೋ ಎದೆ ನೋವಿದ್ರೆ ಊರಿಗೆ ಹೋಗಿ ಅಮ್ಮನ್ನ ಕರ್ಕೊಂಡ್ ಬಂದು ಇಲ್ಲಿ ಒಳ್ಳೆ ಡಾಕ್ಟ್ರಿಗೆ ತೋರ್ಸೋಣ ರೀ. ಗುಣ ಆದ್ಮೇಲೆ ಊರಿಗೆ ಕಳ್ಸಿದ್ರೆ ಆಯ್ತು. ಪಾಪ ಅಮ್ಮನಿಗೆ ನಾವು ಬಿಟ್ರೆ ಬೇರೆ ಯಾರಿದ್ದಾರೆ?
ಸ್ವಲ್ಪ ದಿನ ಏನು, ಪರ್ಮನೆಂಟ್ ಆಗಿ ಆಗಿ ಇಲ್ಲೇ ಕರ್ಕೊಂಡು ಬಂದ್ಬಿಡು. ನನ್ನ ಅಪ್ಪ ಅಮ್ಮನ ಜೊತೆ ಖುಷ್ ಖುಷಿಯಾಗಿ ಇಲ್ಲೇ ಕಾಲ ಕಳೀಲಿ. ಎಲ್ರೂ ಒಟ್ಟಿಗಿರ್ಬೋದಲ್ವಾ?
ನಿಮ್ ಮಾತ್ ಕೇಳಿ ತುಂಬಾ ಖುಷಿ ಆಯ್ತ್ರಿ. I love you so much.
ಊಟ ಸಖತ್ತಾಗಿತ್ತಲ್ವೇನ್ರಿ?
ಹ್ಮ್, ತುಂಬಾ ರುಚಿಯಾಗಿತ್ತು ಕಣೆ.
ಸಿಕ್ಕಾಪಟ್ಟೆ ಹಸುವಾಗ್ತಾ ಇದೆ.
ಹೊಟ್ಟೆ ತುಂಬಿದೆ, ಒಳ್ಳೆ ನಿದ್ರೆ ಮಾಡ್ಬೇಕಿವತ್ತು.
ಸರಿ ಬಾ, ಮಲ್ಕೊಳ್ಳೋಣ.
ಎದೆ ನೋವು ತಡ್ಕೊಳಕ್ಕಾಗ್ತಾ ಇಲ್ಲ. ಮಗಳಿಗೆ ಫೋನ್ ಮಾಡಿ ಹೇಳೋಣ. ಮಗ ಬೇರೆ ಮನೇಲಿಲ್ಲ.
ಇಲ್ಲಿ ನನಗೆ ನಿದ್ರೆ ಬರ್ತಾ ಇಲ್ಲ ಕಣೆ.
ನನಗೂ ಬರ್ತಾ ಇಲ್ಲ.
ಇವ್ರೇನಾದ್ರೂ ಮೊಬೈಲ್ ನೋಡಿದ್ರೆ ಕಷ್ಟ. ಅತ್ತೆ ಮಾವ ಕಾಲ್ ಮಾಡಿದ್ದು ತಿಳಿಯುತ್ತೆ. ಸ್ವಿಚ್ ಆಫ್ ಮಾಡಿ ಇಡೋಣ. ನನ್ನ ಮೊಬೈಲ್ನು ಸೈಲೆಂಟ್ಗೆ ಹಾಕೋಣ. ಇನ್ನೂ ನೆಮ್ಮದಿಯಾಗಿ ಮಲಗ್ಬೋದು.
ಮಗಳು ಫೋನು ಎತ್ತುತ್ತಾ ಇಲ್ಲ. ನಾನು ಬದುಕೋಲ್ಲ ಅನ್ಸುತ್ತಿದೆ. ಸಾಯೋ ಮುಂಚೆ ಮಗಳತ್ರ ಮಾತಾಡೋಕೆ ಅವಕಾಶನೂ ಇಲ್ವಾ ದೇವ್ರೆ?